ಅನುದಿನ ಪ್ರತಿಕ್ಷಣ ಬಡತನದ ಬೇಗೆಯಲ್ಲೂ ಬೇಯುತ್ತಿದ್ದರು. ಒಡ ಹುಟ್ಟಿದ ಸಹೋದರನನ್ನು ತನ್ನ ಎರಡು ಕಣ್ಣುಗಳಂತೆ ಕಾಪಾಡಿದ ನನ್ನ ಅಣ್ಣನ ಸ್ಥಿತಿ ನೋಡಿದರೆ ಜೀವವೇ ಹೋದಷ್ಟು ದುಃಖವಾಗುತ್ತದೆ. ತಮ್ಮಂದಿರ ಸಲುವಾಗಿ ಹಗಲಿರುಳು ದುಡಿದು ಸಾಲ ಸೂಲ ಮಾಡದೆ ಉನ್ನತ ಸ್ಥಾನಕ್ಕೇರಿಸಿದ ನನ್ನಣ್ಣ ಒಂದು ರೀತಿಯಲ್ಲಿ ತಮ್ಮಂದಿರ ಸಲುವಾಗಿಯೇ ಅಂತಹ ದಯನೀಯ ಸ್ಥಿತಿಗೆ ಬಂದು ನಿಂತಂತಾಯಿತು. ದೇವ ಶ್ರೀ ಕಟ್ಟೆ ಬಸವಲಿಂಗೇಶ್ವರ, ನಮ್ಮಂತ ಮನೆತನಕ್ಕೆ ಯಾಕೆ ಇಂಥ ವಕ್ರ ದೃಷ್ಟಿ? ಮತ್ತೊಬ್ಬರ ಮನೆತನವನ್ನು ಹಾಳು ಮಾಡುವವರ ಪಾಲಿಗೆ ಏಕೆ ಸೂಸುತ್ತಿರುವಿ ಕನಕ ದೃಷ್ಟಿಯನ್ನ?
ಹಲೋ ಪ್ರಕಾಶ್, ಏನೋ ಗಂಭೀರವಾದ ವಿಚಾರವನ್ನು ಆಲೋಚನೆ ಮಾಡ್ತಾ ಇದ್ದಂತೆ ಕಾಣ್ತಾ ಇದೆ.
ಮೇಡಮ್, ನಿಮ್ಮ ಪಾತ್ರದ ತಿರುಳೇ ನನಗೆ ಅರ್ಥವಾಗುತ್ತಿಲ್ಲ. ಮೊನ್ನೆ ಬಂದ್ರಿ, ದಿಢೀರಂತ I love ಅಂದ್ರಿ, ಮುದ್ದಿಸಿ ಹೊರಟು ಹೋದ್ರಿ. ಅಂದು ಹೋದವರು ಇಂದು ಪ್ರತ್ಯಕ್ಷವಾದ್ರಿ. ನಿಮ್ಮ ಕ್ಯಾರೆಕ್ಟರ್ ನನಗೆ ತಿಳಿಯುತ್ತಿಲ್ಲ.
ನಿಮ್ಮ ಮಾತಿನ ಅರ್ಥ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನನ್ನನ್ನು ನೋಡಿದರೆ ನಾನೊಬ್ಳು ಶ್ರೀಮಂತ ಮನೆತನದ ಹೆಣ್ಣು, ನನ್ನ ಬೆನ್ನಿಂದ ಯಾಕೆ ಬಿದ್ದಿದ್ದಾಳೆ ಅಂತ ನಿಮ್ಮ ಆಲೋಚನೆನಾ? ನೋಡಿ, ನಾನು ಅದನ್ನೆಲ್ಲ ಲೆಕ್ಕಿಸದೆ ನನ್ನ ಕೊರಳಿಗೆ ನಿಮ್ಮ ಕೈಯಾರೆ ಕರಿಮಣ ಸರಿ ಕಟ್ಟಿಸ್ಕೊಳ್ಬೇಕನ್ನೋದೇ ನನ್ನ ಆಸೆ.
ನೋಡಿ ಮೇಡಮ್, ಧನಿಕರ ದರ್ಪಕ್ಕೆ ನಮ್ಮ ಮನೆತನ ನುಚ್ಚು ನೂರಾಗಿ ಹೋಗಿದೆ. ನಿಶಕ್ತನಾದ ನನ್ನ ಅಣ್ಣನನ್ನು ಜೋಪಾನ ಮಾಡುವ ಜವಾಬ್ದಾರಿ ನನ್ನದಾಗಿದೆ. ನಿನ್ನಂತ ಬಂಗಾರದ ಗಿಳಿ ನನ್ನಂತ ಬಡವನ ಮನೆಯಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಡಿಸ್ಟರ್ಬ್ ಮಾಡಬೇಡಿ.
ಛೇ ಛೇ, ನಾನು ನಿಮ್ಮನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಬಂದಿಲ್ಲ. ನಿಮ್ಮ ಮನೆತನಕ್ಕೆ ಡಿಸ್ಟರ್ಬ್ ಮಾಡೋದವರಿಗೆ ಬುದ್ಧಿ ಕಲಿಸೋದಕ್ಕೆ ಬಂದಿದ್ದೇನೆ.
ಮೇಡಮ್,
ಆದ್ರೆ ಅಲ್ಲಿವರೆಗೂ ನಮ್ಮ ಪ್ರೇಮವನ್ನು ಅಂಗೀಕರಿಸಿದರೆ ಅಷ್ಟೇ ಸಾಕು.
ಮೇಡಮ್, ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಯುತ್ತಿಲ್ಲ.
ಈಗ ನನ್ನ ಮಾತಿನ ಅರ್ಥ ನಿಮ್ಗೆ ಅರ್ಥವಾಗ್ತಾ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ಸಮಯದ ನಂತರ ನೀವೇ ವಿಚಾರ ಮಾಡಿದ್ರೆ ನನ್ನ ಮಾತಿನ ಅರ್ಥ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ಅಲ್ಲಿವರೆಗೂ ಒಂದು ಹೆಣ್ಣಿಗೆ ಒಂದು ಗಂಡನ ಆಸರೆ ಬೇಕಲ್ವೇ? ಅದರಂತೆ ನೀವು ನನಗೆ ಆಸರೆ ಆಗ್ಬೇಕು.
ಇಲ್ಲಿ ತನಕ ಅಣ್ಣನ ಆಸೆಯಲ್ಲೇ ಬೆಳೆದು ಈಗ ನನ್ನ ಆಶ್ರಯಕ್ಕೆ ಮತ್ತೊಬ್ಬರ ಆಸರೆ ಬಯಸಿರುವ ನಾನು ನಿನಗೆ ಯಾವ ರೀತಿಯ ಆಸರೆಯಾಗಲಿ?
ಇಲ್ಲಿವರೆಗೂ ಅಣ್ಣನನ್ನು ಜೋಪಾನ ಮಾಡದೆ ಈಗ ನೀವು ಬುದ್ಧಿ ಕಲಿತು ಬಾಳ ನಡೆಸ್ತಿದ್ದೀರಿ ಅಂದ ಮೇಲೆ ನಿನಗೆ ನಾನು ತೊಂದರೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ನಾನು ನಿಮಗೆ ಆಸರೆಯಾಗಿ ಅಂತ ಹೇಳಿದ್ದು ಒಂದು ಹೆಣ್ಣಿಗೆ ಗಂಡನ ಸ್ಥಾನ ನೀಡಿ ಅಂತ, ಅದನ್ನು ಹೊರತು ನಮ್ಮನ್ನು ಸಾಕಿ ಸಲಹೆ ಅಂತ ಅಲ್ಲ.
ಮೇಡಮ್, ಸಾಕು, ನಿಲ್ಲಿಸು ನಿಮ್ಮ ಅಪ್ರಬುದ್ಧ ಮಾತುಗಳನ್ನ. ಒಂದಕ್ಕೊಂದು ತಾಳ ಇಲ್ಲದಂತೆ ಮಾತನಾಡುತ್ತಿದ್ದೀರಾ.
ಆ ವಿಧಿಯು ಕರಾಳ ರೂಪದಲ್ಲಿ ನಮ್ಮ ಮನೆತನಕ್ಕೆ ಹೆಜ್ಜೆ ಹೆಜ್ಜೆಗೂ ಹಿಂಸೆ ನೀಡುತ್ತಿದೆ. ಅಂಥದರಲ್ಲಿ ನೀವು ಸಹ ಹಿಂಸೆ ನೀಡುವ ಸಾಹಸ ಮಾಡಬೇಡಿ. ದುಷ್ಟರ ಸಹವಾಸದಿಂದ ದುಶ್ಚಟಗಳಿಗೆ ದಾಸನಾದರು ನನ್ನ ಅಣ್ಣ ಅತ್ತಿಗೆ ಈ ಸಮಾಜದಲ್ಲಿ ಒಂದು ದಿನವೂ ಸಮಾಜದಲ್ಲಿ ಮಾನ ಕಳೆಯುವಂತ ಕೆಲಸ ಮಾಡಲಿಲ್ಲ. ಸಾಲ ಸೂಲ ಮಾಡಿದರು ತಮ್ಮನೆಂಬ ಮಮಕಾರದಿಂದ ಒಂದು ಕ್ಷಣವೂ ಅಂಗಿಸಲಿಲ್ಲ. ನಿನ್ನಂತ ಒಂದು ಹೆಣ್ಣಿನ ನಾಟಕದ ಪ್ರೀತಿಯಲ್ಲಿ ಮುಳುಗಿ ಕಡೆಗೆ ಅವಳನ್ನು ಮರೆಯಲು ಕುಡಿತಕ್ಕೆ ದಾಸನಾದೆ. ಕಡೆಗೆ ಅಣ್ಣನ ಅಂಗವಿಕಲತೆ, ಅತ್ತಿಗೆ ಸಾವಿನಿಂದ ಎಲ್ಲ ದುಶ್ಚಟಗಳಿಂದ ಮುಕ್ತನಾಗಿರುವೆ. ಈಗ ನೀನು ನನ್ನ ದುರಂತ ಬದುಕಿಗೆ ಮುನ್ನುಡಿ ಬರೆಯಬೇಡ, ದಯವಿಟ್ಟು ಹೊರಟು ಹೋಗಿರಿಂದ.
ನಿಮ್ಮ ದುರಂತದ ಬದುಕಿಗೆ ಮುನ್ನುಡಿ ಬರೆಯಲು ನಾನು ಬಂದಿಲ್ಲ. ಆದ್ರೆ ಆ ದುರಂತದ ಬದುಕನ್ನು ಬಿಟ್ಟು ನನ್ನ ಜೊತೆ ಪ್ರೇಮಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ನೋಡಿ, ಆ ನಿಮ್ಮ ಪ್ರೀತಿ ಇಂದು ಜೀವಂತವಾಗಿ ಉಳಿದಿಲ್ಲ ಅಂತ ಹೇಳೋದಕ್ಕೆ ಬಂದಿದ್ದೇನೆ.
What do you mean madam?
ನೀವು ಪ್ರೀತಿ ಮಾಡ್ತಾ ಇರೋ ನಿಮ್ಮ ಕ್ಲಾಸ್ಮೇಟ್ ಸವಿತಾ ತಾನೆ?
ಆ ಮೋಸಗಾತಿ ಹೆಸರು ನನ್ನ ಮುಂದೆ ಎತ್ತಬೇಡ.
ಯಾಕೆ ಅವಳ ಮೇಲೆ ಅಷ್ಟೊಂದು ಕೋಪನ?
ಮೋಸ ಅಷ್ಟೇ ಅಲ್ಲ ಮೇಡಮ್, ಅವಳೇನಾದ್ರೂ ನನ್ನ ಮುಂದೆ ಬಂದರೆ ಅವಳನ್ನು ಸಾಯಿಸಿ ಬಿಡುತ್ತೇನೆ.
ಸತ್ತೋಗಿರೋ ವ್ಯಕ್ತಿನ ಎಷ್ಟು ಸಾರಿ ಅಂತ ಸಾಯಿಸ್ತೀರಾ ಪ್ರಕಾಶ್?
ಅಂದರೆ ಆ ನನ್ನ ಸವಿತಾ?
ಹೌದು ಪ್ರಕಾಶ್, ಇಂದು ಆ ನಿನ್ನ ಸವಿತಾ ಸತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾಳೆ. ಆ ಸಾವು ಅವಳ ರೂಪವೇ ಅವಳಿಗೆ ಸಾವಾಗಿ ಪರಿಗಣಿಸಿದೆ.
ಈ ವಿಚಾರ ನಿನಗೆ?
ನನಗೆ ಎಲ್ಲವೂ ಗೊತ್ತಾಗಿದೆ. ಆದ್ರೆ ಯಾಕೆ ಹೇಗೆ ಅಂತ ನನ್ನನ್ನು ಕೇಳಬೇಡಿ. ಆ ನಿಮ್ಮ ಸವಿತಾಳ ಸ್ಥಾನವನ್ನು ತುಂಬುವುದಕ್ಕೆ ನಾನಿಲ್ಲಿ ತನಕ ಬಂದಿದ್ದೇನೆ. ನಾನ್ ಯಾರು ಏನು ಅಂತ ನನ್ನ ಪ್ರಶ್ನೆಯನ್ನ ಕೇಳದೆ ನನ್ನೊಂದಿಗೆ ನೀವು ಜೊತೆಯಾಗಿರ್ಬೇಕನ್ನೋದೇ ನನ್ನ ಆಸೆ. ನಿಮ್ಮ ಸವಿತಾಳ ಆಸೆಯಂತೆ ನೀವು ಭಗ್ನ ಪ್ರೇಮಿ ಆಗ್ಬಾರ್ದು.
ಅಂದರೆ ನಾನೀಗ ಈ ಕ್ಷಣದಿಂದಲೇ ನಿನ್ನನ್ನು ಸವಿತಾ ಅಂತ ಕರೆಯಬಹುದೇ?
ನಿಮ್ಮ ಆಸೆಗೆ ಸ್ಪಂದಿಸುವುದಕ್ಕೆ ಬಂದಿರುವುದೇ ನನ್ನ ಕೆಲಸ. ಅಂದ ಮೇಲೆ ನಿಮ್ಮ ಆಸೆಯನ್ನು ನಾನು ಈಡೇರಿಸುವುದಿಲ್ಲವೇ? ಆಯ್ತು, ಇನ್ನು ಮುಂದೆ ನೀವು ನನ್ನನ್ನು ಸವಿತಾ ಅಂತ ಕರಿಬೇಕು, ಅದೇ ನನಗೂ ಇಷ್ಟನೇ. ಇನ್ನು ಮುಂದೆ ಆದದ್ದನ್ನೆಲ್ಲ ಮರೆತು ನನ್ನ ಜೊತೆಗೆ ಬಿಗಿದಪ್ಪಿ ಹಾಡಲು ಬಾರನ ಪ್ರಿಯಕರ.
ಪ್ರೇಮ ಗಂಗಾಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ ಚಲ್ಲದ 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 ಬಾಳೆಲ್ಲ ನಂದನ.
ಪ್ರೇಮ ಗಂಗಾ. ಭಾವ ಸಂಧಾನ ಸಂಪೂರ್ಣ. ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ. ವಿರಹ ವಿರಹ ಎನ್ನುವ ಹೃದಯ ನೀನಾಗಿರಿ ನೀ ನೂರಾಗಿರಿ. ಪ್ರೇಮದ ಚಿನ್ನ ಭಾವ ಸಂಧಾನ ಸಂಪೂರ್ಣ. ಗಂಗಾ ಗಂಗಾ ಭದ್ರಾ ಕಪಿಲ ನೀನಾಗುವೆ ನಿನ್ನ ಹಾಡಾಗುವೆ.
ಭೂಮಿಯ ಮಗವೇ ನಾಮದಿನ ಪ್ರೇಮ ಗಂಗಾ ಭಾವ ಸಂತಾನ ಸಂಪೂರ್ಣ ಈಗ ಚಂದದ ಚಂದದ ಚಂದ ಚಂದದ ಗಾಳಿ.